ಇಂಡಿ ತಾಲೂಕಿನ ಗ್ರಾಮೀಣ ಪ್ರದೇಶದಿಂದ ವಿವಿಧ ನಗರಗಳಿಗೆ ಹೋಗಿ ಬರಲು ಸಾರಿಗೆ ಇಲಾಖೆ ಅನೇಕ ನಗರಗಳಿಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕದಿಂದ ಸಾಕಷ್ಟು ಬಸ್ಸುಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಆ ಬಸ್ಸುಗಳು ಇಂಡಿ ಘಟಕ ವ್ಯವಸ್ಥಾಪಕರ ಆದೇಶ ಮೀರಿ ತಮಗಿಷ್ಟವಾದ ಮಾರ್ಗವಾಗಿ ಚಲಿಸುವ ಬಸ್ಸುಗಳನ್ನ ಚಲಿಸುವಂತೆ ಮಾಡ್ತಿದ್ದಾರೆ. ಚಾಲಕರು ಹಾಗೂ ನಿರ್ವಾಹಕರ ನಡೆ ಸಾರ್ವಜನಿಕರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಹಾಗೂ ಒಂದ್ ವೇಳೆ ಮಾರ್ಗ ಮಧ್ಯೆ ಏನಾದರೂ ಅನಾಹುತ ಆದ್ರೆ ಅದಕ್ಕೆ ಯಾರು ಹೊಣೆ ಎಂಬುದು ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಹೌದು, ನಾವ್ ಹೇಳ್ತಿರೋದು ಇಂಡಿ ಘಟಕದ ಸಮಸ್ಯೆ. ಇಂಡಿಯಿಂದ ವಿಜಯಪುರ ಹಾಗೂ ವಿಜಯಪುರದಿಂದ ಇಂಡಿಗೆ ಹೋಗುವ ಎಲ್ಲಾ ಬಸ್ಸುಗಳು ತಡವಲಗ ಮಾರ್ಗವಾಗಿ ಚಲಿಸಬೇಕೆಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕದ ವ್ಯವಸ್ಥಾಪಕ SG Biradar ಅವರು 6/7/2024ರಂದು ಆದೇಶವನ್ನ ಹೊರಡಿಸಿದರು. ಆದ್ರೆ ಆ ಆದೇಶಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವಂತೆ ಇಂಡಿ ವಿಜಯಪುರ ದಾವಣಗೆರೆ ಬಸ್ಸು ತಡವಲಗ ಮಾರ್ಗವಾಗಿ ಚಲಿಸದೆ ಹಿರೇರೂಗಿ ಮಾರ್ಗವಾಗಿ ವಿಜಯಪುರಕ್ಕೆ ಚಲಿಸಿದೆ. ಇಂಡಿಯಿಂದ ವಿಜಯಪುರ ಹಾಗೂ ವಿಜಯಪುರದಿಂದ ಇಂಡಿಗೆ ಹೋಗುವ ಎಲ್ಲ ತಡವಲ್ಗ ಮಾರ್ಗವಾಗಿ ಚಲಿಸಬೇಕೆಂದು ಗಮನಿಸಿ ಜೋಡಗುಡಿ ಹತ್ತಿರ ಒಬ್ಬ ಸಾರಿಗೆ ನಿಯಂತ್ರಕನನ್ನ ನೇಮಿಸಲಾಗಿದೆ. ಆದರೆ ಸಾರಿಗೆ ನಿಯಂತ್ರಣ ಕೇಳಿದ್ರು ಕೂಡ ಕೆಲ ಚಾಲಕರು ಮತ್ತು ನಿರ್ವಾಹಕರು ಮಾತು ಕೇಳದೆ ಮಾರ್ಗ ಬದಲಾಯಿಸಿ ಹೋಗುತ್ತಿರುವುದು ವಿಪರ್ಯಾಸವೇ ಸರಿ. ಮಾರ್ಗಸೂಚಿ ಇದ್ರೂ ಕೂಡ ಬೇರೆ ಕಡೆ ಹೋದರೆ ತಪ್ಪು ಮಾಡಿದವರು ಕೂಡ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕರಲ್ಲಿ ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದೆ. ಇಂಡಿ ವಿಜಯಪುರ ದಾವಣಗೆರೆ ಬಸ್ಸು ತಡವಲಗ ಗ್ರಾಮಕ್ಕೆ ಬರ್ತದೆ ಎಂದು ಕಾದು ಕೂತು ಸುಸ್ತಾಗಿದ್ದಾರೆ ಪ್ರಯಾಣಿಕರು. ಏನೇ ಇರಲಿ, ಯಾರೇ ತಪ್ಪು ಮಾಡಿರಲಿ, ಆದರೆ ಮಾಡಿದ ಚಾಲಕರು ನಿರ್ವಾಹಕರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Sachin Indi, NKS 24 news bureau, Vijayapura.
ಅಲ್ಲೇ ಡಿಪೋದಾಗ ಲೇಟ್ ಮಾಡಿ ಕೊಟ್ರ.
ಹಾ ಹಾ ಹಾ
ಹೊರಗಡೆ ಗಾಡಿ ಒಂದು ಬಂತು ಒಳಗಡೆನೆ. ಮತ್ತೆ ಎರಡು ಗಾಡಿ ಹಿಂದೆ ಮುಂದೆ ಯಾಕಂತ ನಾವು ಈ ಕಡೆ ಬಂದು ಲೇಟ್ ಆತ ಅಂತ ಹೇಳ್ಬಿಟ್ಟು ಮತ್ತೆ ಪ್ರಾಬ್ಲಮ್ ಮತ್ತೇನಿಲ್ಲ.
ಹಾ. ಈಗ ಸರ್, ಈಗ ಅಣ್ಣ, ಇವಾಗ ನಿಮ್ಮ ಏನೋ ವ್ಯವಸ್ಥಾಪಕರದ ಒಂದು ಆದೇಶ ಪ್ರತಿ ನಮ್ಮ ಹತ್ತಿರದ ಎಲ್ಲಾ ಬಸ್ಗಳು ತಡವಲ್ಗ ಮಾರ್ಗವಾಗಿ ಹೋಗ್ಬೇಕನ್ನಂತ ಪ್ರತಿಯು ಕೂಡ ನಾನ್ ನಿಮ್ಗೆ ತೋರಿಸ್ತೀನಿ.
ಹೋಗಂತಾರೇನ್ರಿ ಹೊರಗ? ಐತ್ರಿ, ಇಲ್ಲ ಅಂತ ನಾನು ಹೇಳ್ತಲ್ರಿ. ಐತಿ, ನಾ ಇಲ್ಲ ಅಂತ ಹೇಳ್ತಿಲ್ಲ ನಿಮ್ಗೆ.
ಅಂದ್ರ ಆ ಪ್ರತಿಗೆ ಬೆಲೆ ಏನಂತ?
ಆಯ್ತು, ನಾ ಇಲ್ಲ ಅಂತ ಎರಡು ಗಾಡಿ ಹಿಂದೆ ಮುಂದೆ ಅಂದ್ರೆ ನಮ್ಗೆ ಮೊದಲು ಲೇಟ್ ಆಗಿತ್ತು. ಈಗ ಗಾಡಿ ಲೇಟ್ ಮಾಡಿ ಕೊಟ್ರ ಡಿಪೋದಾಗ, ಹಂಗಾಗಿ ಹೊರಗಡೆ ಬಂದೇವಿ ಇವತ್ತು ಒಂದ್ ದಿವಸ.
ಹಾ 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 ಅಂದ್ರ ಆ ಪ್ರತಿಗೆ ನಿಮಗೂ, ಅಂದ್ರ ಆದೇಶಕ್ಕೂ ನಿಮ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಆಯ್ತು, ಸಂಬಂಧ ನಾನು ಹೇಳ್ತಿದ್ದಲ್ರಿ, ಎರಡು ಗಾಡಿ ಹಿಂದೆ ಮುಂದೆ ಎರಡು ಗಾಡಿ ಅಂದ್ರೆ ನಮಗೂ ಟೈಮ್ ಲೇಟ್ ಆಗೈತಿ.
ಹಾ, ಸಂಬಂಧ ಇಲ್ಲ. ಹಾ ಹಾ.
ಈಗ ಅರ್ಧ ಗಂಟೆ ಟೈಮ್ ಲೇಟ್ ಲೇಟ್ ಮಾಡಿ ಕೊಟ್ಟ ಡಿಪೋದಾಗ.
ಅಂದ್ರ ಇದು ಹೇಳಿದ್ದೆ ಹೇಳು, ಕೇಳಿದ್ದೆ ಕೇಳು ಅನ್ನಂಗ ಆಗ್ಯದ.
ಇರ್ಲಿ, ನಾವು ಯಾವ್ದು ಯಾವಾಗಲೂ ಒಳಗಡೆ ಬರ್ತೀವಿ ನಾವು. ಲೇಟಾಗಿ ಕೊಟ್ಟಿದ್ದಕ್ಕೆ ಹೊರಗಡೆ ಬಂದೀವಿ ಅಷ್ಟೇ.
ಅಲ್ರಿ, ಇದಕ್ಕ DC ಆದೇಶ ಮಾಡ್ರ, MD ಅವ್ರ ಆದೇಶ ಮಾಡ್ರ.
ಅಯ್ಯೋ ಗೊತ್ತೈತಿ ಬಿಡ್ರಿ, ನಾನು ತಪ್ಪು ಮಾತಾಡ್ತಿಲ್ಲ.
ಈ ತರ ಆದ್ರೆ ಏನ?
ನಾನು.